नीचे रख यहाँ मुंह उठाओ, अभी दिखाना तेरा घर को सभी कैसा रहेगा बोल।
ಟಿಕ್ಕಿ ಬರುತ್ತಲ್ಲ
नीचे रख यहाँ मुंह उठाओ, अभी दिखाना तेरा घर को सभी कैसा रहेगा बोल।
ಟಿಕ್ಕಿ ಬರುತ್ತಲ್ಲ
ಅಪ್ಪ, ಪಬ್ಲಿಕ್ ಹೇಳ್ತಾರೆ ಹಾಕೊಂಡ್ ಸಾಯಿಸಾಕ್ರಪ್ಪ. ಅಷ್ಟೇ, ಏನು ಮಾಡಕ್ಕಾಗಲ್ಲ. ಪಬ್ಲಿಕ್ ಬಿಡಮ್ಮ, ಹೋಗ್ಲಿ ಬಿಡಮ್ಮ, ಬಿಡು, ಹೋಗ್ಲಿ. ಬಿಡಮ್ಮ, ಒಂದ್ ನಿಮಿಷ ಬಿಡಮ್ಮ. ಬಾರಮ್ಮ ಹೋಗ್ಲಿ, ಬಾರಮ್ಮ ಹೋಗ್ಲಿ.
ಏ ಆಟೋ ಹಿಡೀರಿ ಇವ್ರೆ, ಒಂಚೂರು ಆಟೋ ಹಿಡಿಯೋ. ಏ ಇವ್ರೆ, ಒಂದು ಆಟೋ ಇಟ್ಕೊಡ್ರಿ ಇವ್ರೆ.
ಆಟೋ ಬರುತ್ತೆ. ಬಾರೋ, ಕ್ಯಾಮ್ರಾ ಐತಲ್ಲಿ.
ನಡಿ ಆಯ್ತು.
लड़की के साथ क्या किया आपने?
मैं कुछ नहीं किया, मेरे से गलती।
नहीं, कल रात को क्या हुआ? क्या हुआ?
मैं कुछ भी नहीं किया, खाली इतना बोला, माफी चाहता हूँ।
नहीं, माफी क्यों चाह रहे हो?
कुछ भी नहीं बोला मैं, इतना बोला हाथ तो कुछ भी नहीं पकड़ा मैं।
तो माफी क्यों मांग रहे हो? कुछ नहीं किया तो माफी क्यों मांग रहे हो?
मार रहे, मर जाता हूँ मैं।
तू करे करे।
सही मांग लिया तो अभी छोड़ के जाते हैं। नहीं,
माफी मांग रहा हूँ, माफी मांग रहा हूँ मैं, दम छोड़। हाँ, गलती में माफी चाहता छिया करा कुछ भी नहीं मैं।
हाथ अभी नहीं पकड़े तो हाथ नहीं पकड़े, चुमा दे करके नहीं पूछा।
नहीं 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 पकड़।
इंस्टाग्राम कौन मेरा फोन में अभी photo.
Trans India, trans India.
नाम क्या है आपका?
आरिफ।
आरिफ, क्रॉस बीड़ ಅದಕ್ಕೆ ಅದು हैदराबाद से हो?
हाँ। हाँ, हैदराबाद से हूँ।
क्रॉस बीड़।
ದಿಂದ ಬಸ್ ಬುಕ್ ಮಾಡ್ಬಿಟ್ಟು ನಮ್ಮ ಅಕ್ಕ ಕಳ್ಸೋರೆ ಇಲ್ಲಿಗೆ ಬೆಂಗ್ಳೂರ್ಗೆ. ಬರ್ಬೇಕಾದ್ರೆ ಏನು ಮಾಡೋನೆ, ನನ್ನ ನನ್ನ ಡ್ಯೂಟಿ ಮುಗಿಸ್ಕೊಂಡು ಮನೆ ಹತ್ರ ಹೋಗ್ಬಿಟ್ಟು ಅಣ್ಣ ಸೈಲೆಂಟಾಗಿ ಡೋರ್ ಓಪನ್ ಮಾಡಿದ್ದು ಅಷ್ಟೇ ಅಣ್ಣ, ನನಗೆ ಮೆಸೇಜ್ ಬಂತು ಏನಂತ ಅಣ್ಣ ಫೋನೇ ಮಾಡಿದ್ಲು. ಫಸ್ಟು ಫೋನ್ ಹಾಕಿರೋದು ಯಾರಿಗಮ್ಮ?
ನನಗೆ.
ನಮ್ಮ ಅಮ್ಮಗೆ ಫೋನ್ ಹಾಕಿದ್ದು. ನಮ್ಮ ಅಂಕಲ್ ನನಗೆ ಫೋನ್ ಹಾಕ್ಬಿಟ್ಟು ನಿಕ್ಕಿ ಇವ್ನು ಯಾರೋ ಹಿಂಗೆ ಮಾಡ್ತಾನೆ ಬೇಗ ಮೆಜೆಸ್ಟಿಕ್ ಹತ್ರ ಹೋಗುವಂತ. ಒಂದು ಇಪ್ಪತ್ತೈದಕ್ಕೆ ನಾನು ಮೆಜೆಸ್ಟಿಕ್ ಬಂದ್ಬಿಟ್ಟು ಇವತ್ತು ನೈಟ್ ನಾನು ಇಲ್ಲಿದ್ದೆ ಅಣ್ಣ ಮೆಜೆಸ್ಟಿಕ್ ಹತ್ರ. ನನ್ನ ತಂಗಿ ಆಮೇಲೆ ನಾನು ನಾನು ಫೋನ್ ಹಾಕಿದ್ದು ಏನಮ್ಮ ಆಯಿತು ಅಂತ, ಅಣ್ಣ ನಂಗೆ ಹೆಲ್ಪ್ ಮಾಡು, ಇವ್ನು ಯಾರೋ ಕೈ ಹಿಡ್ಕೊಂಡು ಮುತ್ತ ಕೊಡು ಹಿಂದೆಲೆ ಅವಳು ಅಂತಾಳಂತೆ ಮೇರಾ ಬೈಕು ಬೋಲೆಗಾಮೆ ಅಂತ. ನನ್ನ ನನ್ನ ತಂಗಿ ಅಂದಾಳೆ. ಅಲ್ಗೂ ಸರಿ ಅಂದ್ಬಿಟ್ಟು ನನ್ನ ತಂಗಿ ಏನು ಮಾಡೋದು, ಫೋನ್ ಸ್ವಿಚ್ ಆಫ್ ಆಗೋಗೈತೆ, ಮತ್ತೆ ಚಾರ್ಜ್ ಹಾಕೋಣ ಅಂತ ಹೋಗ್ಬಿಟ್ಟು ಕೊಟ್ಟಾಳೆ. ಅಲ್ಲಿಗೆ ಹೋಗ್ಬಿಟ್ಟು ಕೊಟ್ಟಾಳೆ. ಆವಾಗ ಫೋನ್ ಚಾರ್ಜ್ ಆಗೈತೆ. ಫೋನ್ ಚಾರ್ಜ್ ಆದ್ಮೇಲೆ ಏನು ಮಾಡ್ತಾಳೆ, ಫೋನ್ ಚಾರ್ಜ್ ಆದ್ಮೇಲೆ ಏನು ಮಾಡ್ತಾಳೆ, ಮತ್ತೆ ಹೋಗಿ ಇಸ್ಕೊಳಕ್ಕಂತ ಹೋದಾಗ ಚುಮ್ಮದೇ ಫೋನ್ ದೇಗ ಅಂತ ಹೇಳೋನೆ.
ಇವನು ಯಾರು ಬಸ್ನವನ?
ಇವನ್ ಬಸ್ ಡ್ರೈವರ್, ಎರಡನೇ ಡ್ರೈವರ್ ಇವನು.
ಓ, ಬಸ್ ಎರಡನೇ ಡ್ರೈವರ್.
ಇನ್ನೊಬ್ಬ ಡ್ರೈವರು ನನ್ನ ತಂಗಿನೇ ಅಂತಲೇ ಅಂತಾಳೆ ಅಣ್ಣ ಅವನು ಇನ್ನೊಬ್ರು ಡ್ರೈವರ್ ಅವ್ರು ಅಣ್ಣ ತುಂಬ ಒಳ್ಳೆಯವರು, ಅವ್ರು ಏನು ಮಾತಾಡ್ಸೋದೇ ಇಲ್ಲ ಅಣ್ಣ, ಅವ್ರ ಪಾಡಿಗೆ ಅವ್ರು ಮಲ್ಕೊಂಡವ್ರೆ, ಅವ್ರು ಮಲ್ಕೊಂಡಾದ್ಮೇಲೆ ಇವ್ನು ಆಟ ತೋರ್ಸೋನೆ ಅಂತ ಹೇಳ್ತಾವಳೆ.
ಹಾ
ಹಾಂ, ಇವ್ನು ಡ್ರೈವರ್ ಇವನು.
ಹಾ ಅಂದ್ರೆ ಸೆಕ್ಷುವಲ್ ಹರಾಸ್ಮೆಂಟ್ ಮಾಡಿದ್ರೆ ಬಸ್ಸಲ್ಲಿ.
ಹಾಂ, ಹಂಡ್ರೆಡ್ ಹಾಂ ಡ್ರೆಸ್ ಅಶೋಕ್ ಎಲ್ಲಿ ಅವ್ನಿಗೆ ಗೊತ್ತು ಹೆಸರು, ನನ್ನ ಫೋನ್ ಸ್ವಿಚ್ ಆಫ್ ಆಗೈತಿಲ್ಲ, ನಾನು ತೋರಿಸ್ತಾ ಇದ್ದೆ.
ಬಸ್ ಯಾವ ಹೈದರಾಬಾದಿಂದ ಬಂದಿರೋ ಬಸ್ಸಾ?
ಹಾಂ, ಹೈದ್ರಾಬಾದಿಂದ ಬಂದಿರೋದು.
ನಿಮ್ ತಂಗಿ ಅಲ್ಲಿಂದ ಬರ್ತಾ ಇದ್ರು, ರಾತ್ರಿ ಬಸ್ಸಲ್ಲಿ ಕಾಟ ಕೊಟ್ಟಿದ್ದಾನೆ.
ಹಾಂ, ಸ್ವಂತ ತಂಗಿ. ಹಾಂ, ನೈಟ್ ಕಾಟ ಕೊಟ್ಟಿರೋದು.
ಇವನು ಎಷ್ಟು ಗಂಟೆಗೆ ಸಿಕ್ಕಿದ ನಿಮ್ಗೆ?
ಇವಾಗ ಅಣ್ಣ ನಾನು ಅಲ್ಲಿ ಮೆಜೆಸ್ಟಿಕ್ಕು ಆರ್ಟ್ಸ್ ರೋಸ್ ಆರ್ಟ್ಸ್ ಆರ್ಟ್ಸ್ ಕ್ರೋಸ್ ಇದೈತಲ್ಲ ಕುದುರೆದು ಅದೇನೋ,
ಈಗ ಬಸ್ಸಿಂದ ಬಸ್ಸಿಂದ ಇಳ್ದಾಕಿದ್ದು
ಹಾ
ಅದರಿಂದ ನಾನು ಅಣ್ಣ ನೈಟೆಲ್ಲ ಕಾಯ್ಕೊಂಡಿದ್ದೀನಿ ಅಣ್ಣ.
ಹಾ
ಬಸ್ ಹಂಗೆ ಬರ್ತಂತ ಅನ್ಕೊಂಡೆ, ಬಂದಿಲ್ಲ. ಅಲ್ಲಾಸಿಂದ ಆಟ ಮಾಡ್ಕೊಂಡು ಇವಾಗ ಇಲ್ಲಿ ಬಂದೆ, ಬಸ್ ಈ ಸಿಗ್ನಲಾಗಿ ನಿಂತಿತ್ತು.
ಓ, ಇಲ್ಲಿ ನಿಲ್ಸಿದ್ರಿ ಈಗ ಬಸವೇಶ್ವರ ಸರ್ಕಲ್.
ಹಾಂ, ಈ ಸಿಗ್ನಲ್ ಹತ್ರ ನಿಂತಿತ್ತು, ಇಲ್ಲಿ ಇಳ್ಕೊಂಡು ಇಲ್ಲಿ ಎಳ್ಕೊಂಬಂದು ಅಣ್ಣ ಇಲ್ಲಿ ಇಕ್ಕಿರೋದು ಇವನ್ನ.
ಹಾ ಹಾ ಓಕೆ ಓಕೆ ಓಕೆ
ಮಗಳನ್ನ ಕರ್ಕೊಂಡು ಹೋಗ ಹೋದ್ರೆ ಎಲ್ಲಿ ಏನ್ ಮಾಡೋಣ?
ಸರಿ, ಇವತ್ತು ಹಿಂಗೆ ಆಯ್ತು. ಇವನೊಬ್ನೇ ಇದ್ದಿದ್ರೆ ಬಸ್ಸಾಗ ಯಾರೇ ಇದ್ದಲ್ಲ, ನನ್ನ ತಂಗಿನೇ ಡ್ರಾಪ್ ಕೇಳಿದ್ಲಪ್ಪ.
ಅಲ್ಲ, ಇಲ್ಲ ಅದಿರ್ಲಿ. ಏ ಒಂದ್ಸರ ಇವತ್ತು ಸಿಕ್ಕವನು ಇವನು, ಇದಕ್ಕೆ ಮೊದಲು ಎಷ್ಟು ಮಾಡಿರ್ಬೋದು ಇವನು?
ಹಾ ಹಾ ಹಾ
ಇವತ್ತು ಯಾಕಣ್ಣ ಅವನು ಇದಕ್ಕೆ ಮೊದಲು ಎಷ್ಟು ಮಾಡಿರ್ಬೋದು ಬೋಳಿ ಮಗ?
ಏನಂತ ಅವನ ಹೆಸರೇನಂತ ಒಂದು?
ಭಯ್ಯ ಮೇರಾ ದೀದಿ ಏನಾ हैदराबाद से इधर आने को मेरा
ಏನೋ ತಿರ್ನಂಬದ ಅಮ್ಮ ಹಾಂ ಆರಿಫ್ ಅಂತ
ಯಾ ಕ್ಯಾ ನಾಮ್?
बड़ा दीदी आके बुकिंग करे था गाड़ी।
ಆಫಿ ಆರಿಫ್ ಆರಿಫ್
ಹಾ, ಆರಿಫ್.
बुकिंग करने के बाद मेरा दीदी क्या करना, छोटा वाला
ಆರಿಫ್ ಅಂತನಾ? ನಿಂಗೆ ಕನ್ನಡ ಬರುತ್ತಾ?
ಇದಕ್ಕೆ ಮೊದಲು ಎಷ್ಟು
ಕನ್ನಡ ಹಿಂದಿ.
ನೀನು ಡ್ರೈವರಾ?
ಮಾಡಿರ್ಬೋದು ಇವನು?
ರೆಗ್ಯುಲರ್ ಡ್ರೈವರಾ?
ड्राइवर है, दूसरा ड्राइवर है, क्लीनर उन्हें पहले बार ड्राइवर नहीं बोला, क्लीनर है
ಅಲ್ಲ, ಇದಕ್ಕೆ ಮೊದಲು ಎಷ್ಟು ಮಾಡಿರ್ಬೋದು? ಇದಕ್ಕೆ ಮೊದಲು ಎಷ್ಟು ಮಾಡಿರ್ಬೋದು ಬೋಳಿ ಮಗ?
ರೆಗ್ಯುಲರ್ ಡ್ರೈವರು.
हाँ,
क्लीनर करके बोलने के बाद इन्हें क्या कर रहा है वो
ಐಸಾ ಕಿಯಾ ನಾ ತುಮ್?
मैं गलती हो गई, माफ़ी,
ಇವತ್ತು
ಕ್ಯೂ ಕಿಯಾ ಐಸಾ?
गलती हो गई,
ಯಾಕಂಡ ಅವನೇ?
ಹಾ,
माफ़,
ಏಯ್ ಅಯ್ಯ ನೀನು
पता हो गया ये आके ड्राइवर है, दूसरा ड्राइवर, डबल ड्राइवर है।
गलती हो गई, माफ़।
ಆಗಿತ್ತು ಮೇಡಮ್, ಏನಾಗಿದ್ದು?
ಏ ರಾತ್ರಿ ಮಗಳು
ಒಂದ್ ಯಾರು ಒಬ್ಬ
ಏ ಲಿಕ್ಕು ಬಾರ ಹೇಳು.
ಟ್ರೆಡ್ಸ್ ಏ ಅಶೋಕ ಅವ್ರ ಅಣ್ಣ ಅಣ್ಣ ಸ್ವಂತ ಅಣ್ಣ.
ನೀವ್ ಯಾರು? ಏ ನಿಲ್ರಿ, ನೀವು ಮಾತಾಡಿ. ನೀವ್ ಯಾರು? ಯಾರಣ್ಣ?
ನಾನು ನನ್ನ ತ
ಆ ಹುಡುಗಿಯವ್ರ ಅಣ್ಣ.
ಓಕೆ ಓಕೆ ಸರಿ ಅಣ್ಣ, ಹೇಳಿ ಹೇಳಿ. ಹಾ ಹಾ
ಹಾಂ ಟ್ರೇ ಬಸ್ಸಿಂದ ಹೈದ್ರಾಬಾದಿಂದ ಬಸ್ ಬುಕ್ ಮಾಡ್ಬಿಟ್ಟು ನಮ್ಮ ಅಕ್ಕ ಕಳ್ಸೋರೆ ಇಲ್ಲಿಗೆ ಬೆಂಗ್ಳೂರ್ಗೆ.
ಹಾ
ಬರ್ಬೇಕಾದ್ರೆ ಏನು ಮಾಡೋನೆ, ನನ್ನ ನನ್ನ ಡ್ಯೂಟಿ ಮುಗಿಸ್ಕೊಂಡು ಮನೆ ಹತ್ರ ಹೋಗ್ಬಿಟ್ಟು ಅಣ್ಣ ಸೈಲೆಂಟಾಗಿ ಡೋರ್ ಓಪನ್ ಮಾಡಿದ್ದು ಅಷ್ಟೇ ಅಣ್ಣ, ನನಗೆ ಮೆಸೇಜ್ ಬಂತು ಏನಂತ ಅಣ್ಣ ಫೋನೇ ಮಾಡಿದ್ಲು. ಫಸ್ಟು ಫೋನ್ ಹಾಕಿರೋದು ಯಾರಿಗಮ್ಮ?
ನನಗೆ.
ನಮ್ಮ ಅಮ್ಮಗೆ ಫೋನ್ ಹಾಕಿದ್ದು.
ಹಾ
ನಮ್ಮ ಅಂಕಲ್ ನನಗೆ ಫೋನ್ ಹಾಕ್ಬಿಟ್ಟು ನಿಕ್ಕಿ ಇವ್ನು ಯಾರೋ ಹಿಂಗೆ ಮಾಡ್ತಾನೆ ಬೇಗ ಮೆಜೆಸ್ಟಿಕ್ ಹತ್ರ ಹೋಗುವಂತ. ಒಂದು ಇಪ್ಪತ್ತೈದಕ್ಕೆ ನಾನು ಮೆಜೆಸ್ಟಿಕ್ ಬಂದ್ಬಿಟ್ಟು ಇವತ್ತು ನೈಟ್ ನಾನು ಇಲ್ಲಿದ್ದೆ ಅಣ್ಣ ಮೆಜೆಸ್ಟಿಕ್ ಹತ್ರ. ನನ್ನ ತಂಗಿ ಆಮೇಲೆ ನಾನು ನಾನು ಫೋನ್ ಹಾಕಿದ್ದು ಏನಮ್ಮ ಆಯಿತು ಅಂತ, ಅಣ್ಣ ನಂಗೆ ಹೆಲ್ಪ್ ಮಾಡು, ಇವ್ನು ಯಾರೋ ಕೈ ಹಿಡ್ಕೊಂಡು ಮುತ್ತ ಕೊಡು ಹಿಂದೆಲೆ ಅವಳು ಅಂತಾಳಂತೆ ಮೇರಾ ಬೈಕು ಬೋಲೆಗಾಮೆ ಅಂತ. ನನ್ನ ನನ್ನ ತಂಗಿ ಅಂದಾಳೆ. ಅಲ್ಗೂ ಸರಿ ಅಂದ್ಬಿಟ್ಟು ನನ್ನ ತಂಗಿ ಏನು ಮಾಡೋದು, ಫೋನ್ ಸ್ವಿಚ್ ಆಫ್ ಆಗೋಗೈತೆ, ಮತ್ತೆ ಚಾರ್ಜ್ ಹಾಕೋಣ ಅಂತ ಹೋಗ್ಬಿಟ್ಟು ಕೊಟ್ಟಾಳೆ. ಅಲ್ಲಿಗೆ ಹೋಗ್ಬಿಟ್ಟು ಕೊಟ್ಟಾಳೆ. ಆವಾಗ ಫೋನ್ ಚಾರ್ಜ್ ಆಗೈತೆ. ಫೋನ್ ಚಾರ್ಜ್ ಆದ್ಮೇಲೆ ಏನು ಮಾಡ್ತಾಳೆ, ಫೋನ್ ಚಾರ್ಜ್ ಆದ್ಮೇಲೆ ಏನು ಮಾಡ್ತಾಳೆ, ಮತ್ತೆ ಹೋಗಿ ಇಸ್ಕೊಳಕ್ಕಂತ ಹೋದಾಗ ಚುಮ್ಮದೇ ಫೋನ್ ದೇಗ ಅಂತ ಹೇಳೋನೆ.
ಇವನು ಯಾರು ಬಸ್ನವನ ಇವನು?
ಇವನ್ ಬಸ್ ಡ್ರೈವರ್, ಎರಡನೇ ಡ್ರೈವರ್ ಇವನು.
ಓ, ಬಸ್ ಎರಡನೇ ಡ್ರೈವರ್.
ಇನ್ನೊಬ್ಬ ಡ್ರೈವರು ನನ್ನ ತಂಗಿನೇ ಅಂತಲೇ ಅಂತವಳೆ ಅಣ್ಣ, ಅವನು ಇನ್ನೊಬ್ರು ಡ್ರೈವರ್ ಅವ್ರು ಅಣ್ಣ ತುಂಬ ಒಳ್ಳೆಯವರು, ಅವ್ರು ಏನು ಮಾತಾಡ್ಸೋದೇ ಇಲ್ಲ ಅಣ್ಣ, ಅವ್ರ ಪಾಡಿಗೆ ಅವ್ರು ಮಲ್ಕೊಂಡವ್ರೆ, ಅವ್ರು ಮಲ್ಕೊಂಡಾದ್ಮೇಲೆ ಇವ್ನು ಆಟ ತೋರ್ಸೋನೆ ಅಂತ ಹೇಳ್ತಾವಳೆ.
ಹಾ
ಹಾಂ, ಇವನ್ ಡ್ರೈವರ್ ಏನು.
ಹಾ, ಅಂದ್ರೆ ಸೆಕ್ಷುವಲ್ ಹರಾಸ್ಮೆಂಟ್ ಮಾಡಿದ್ರೆ ಬಸ್ಸಲ್ಲಿ.
ಹಾಂ, ಹಂಡ್ರೆಡ್ ಹಾಂ ರೆಡ್ಸ್ ಅಶೋಕ್ ಎಲ್ಲಿ ಅವ್ನಿಗೆ ಗೊತ್ತು ಹೆಸರು, ನನ್ನ ಫೋನ್ ಸ್ವಿಚ್ ಆಫ್ ಆಗೈತಿಲ್ಲ, ನಾನು ತೋರಿಸ್ತಾ ಇದ್ದೆ.
ಬಸ್ ಹೈದರಾಬಾದಿಂದ ಬಂದಿರೋ ಬಸ್ಸಾ?
ಹಾಂ, ಹೈದ್ರಾಬಾದಿಂದ ಬಂದಿರೋದು.
ನಿಮ್ ತಂಗಿ ಅಲ್ಲಿಂದ ಬರ್ತಾ ಇದ್ರು, ರಾತ್ರಿ ಬಸ್ಸಲ್ಲಿ ಕಾಟ ಕೊಟ್ಟಿದ್ದಾನೆ.
ಹಾಂ, ಸ್ವಂತ ತಂಗಿ. ಹಾಂ, ನೈಟ್ ಕಾಟ ಕೊಟ್ಟಿರೋದು.
ಇವನು ಎಷ್ಟು ಗಂಟೆಗೆ ಸಿಕ್ತ ನಿಮ್ಗೆ?
ಇವಾಗ ಅಣ್ಣ ನಾನು ಅಲ್ಲಿ ಮೆಜೆಸ್ಟಿಕ್ಕು ಆರ್ಟ್ಸ್ ರೋಸ್ ಆರ್ಟ್ಸ್ ಆರ್ಟ್ಸ್ ಕ್ರಾಸ್ ಇದೈತಲ್ಲ ಕುದುರೆದು ಅದೇನೋ,
ಈಗ ಬಸ್ಸಿಂದ ಬಸ್ಸಿಂದ ಇಳ್ದಾಕಿದ್ದು
ಹಾ
ಅದರಿಂದ ನಾನು ಅಣ್ಣ ನೈಟೆಲ್ಲ ಕಾಯ್ಕೊಂಡಿದ್ದೀನಿ ಅಣ್ಣ.
ಹಾ,
ಬಸ್ ಹಂಗೆ ಬರ್ತಂತ ಅನ್ಕೊಂಡೆ, ಬಂದಿಲ್ಲ. ಅಲ್ಲಾಸಿಂದ ಆಟ ಮಾಡ್ಕೊಂಡು ಇವಾಗ ಇಲ್ಲಿ ಬಂದೆ, ಬಸ್ ಈ ಸಿಗ್ನಲಾಗಿ ನಿಂತಿತ್ತು.
ಓ, ಇಲ್ಲಿ ನಿಲ್ಸಿದ್ರಿ ಈಗ ಬಸವೇಶ್ವರ ಸರ್ಕಲ್.
ಹಾಂ, ಈ ಸಿಗ್ನಲ್ ಹತ್ರ ನಿಂತಿತ್ತು, ಇಲ್ಲಿ ಇಳ್ಕೊಂಡು ಇಲ್ಲಿ ಎಳ್ಕೊಂಬಂದು ಅಣ್ಣ ಇಲ್ಲಿ ಇಕ್ಕಿರೋದು ಇವನ್ನ.
ಹಾ ಹಾ, ಓಕೆ ಓಕೆ ಓಕೆ.
ಮಗಳನ್ನ ಕರ್ಕೊಂಡು ಹೋಗ ಹೋದ್ರೆ ಎಲ್ಲಿ ಏನ್ ಮಾಡೋಣ?
ಸರಿ, ಇವತ್ತು ಹಿಂಗೆ ಆಯ್ತು. ಇವನೊಬ್ನೇ ಇದ್ದಿದ್ರೆ ಬಸ್ಸಾಗ ಯಾರೇ ಇದ್ದಲ್ಲ, ನನ್ನ ತಂಗಿನೇ ಡ್ರಾಪ್ ಕೇಳಿದ್ಲಪ್ಪ.
ಅಲ್ಲ, ಇಲ್ಲ ಅದಿರ್ಲಿ. ಏ ಒಂದ್ಸರ ಇವತ್ತು ಸಿಕ್ಕವನು ಇವನು, ಇದಕ್ಕೆ ಮೊದಲು ಎಷ್ಟು ಮಾಡಿರ್ಬೋದು ಇವನು?
ಹಾ ಹಾ ಹಾ,
ಇವತ್ತು ಯಾಕಣ್ಣ ಅವನು ಇದಕ್ಕೆ ಮೊದಲು ಎಷ್ಟು ಮಾಡಿರ್ಬೋದು ಬೋಳಿ ಮಗ?
ಏನಂತೆ ಅವನ ಹೆಸರೇನಂತೆ ಒಂದು?
ಭಯ್ಯ ದೀದಿ ಮೇರಾ ದೀದಿ ಏನಾ हैदराबाद से इधर आने को मेरा
ಏನೋ ತಿರ್ನಂಬದ ಮ ಆ ಆರೀಫ್ ಅಂತ
ಹಾ, ಕ್ಯಾ ನಾಮ್?
बड़ा दीदी आके बुकिंग करे था गाड़ी।
आफी आरिफ आरिफ
ಹಾ, ಆರಿಫ್.
बुकिंग करने के बाद
ಇವತ್ತು ಯಾಕಣ್ಣ ಅವನೇ
ಆರಿಫ್ ಅಂತನಾ?
मेरा दीदी क्या कर रहे हो छोटा वाला
ನಿಂಗೆ ಕನ್ನಡ ಬರುತ್ತಾ?
ಇದಕ್ಕೆ ಮೊದಲು ಎಷ್ಟು
कन्नड़ा हिंदी।
ನೀನು ಡ್ರೈವರಾ?
ಮಾಡಿರ್ಬೋದು ಇವನು?
ರೆಗ್ಯುಲರ್ ಡ್ರೈವರಾ?
ड्राइवर है, दूसरा ड्राइवर है, ड्राइवर उन्हें पहले बार ड्राइवर नहीं बोलिया, क्लीनर है करके
ಅಲ್ಲ, ಇದಕ್ಕೆ ಮೊದಲು ಎಷ್ಟು ಮಾಡಿರ್ಬೋದು? ಇದಕ್ಕೆ ಮೊದಲು ಎಷ್ಟು ಮಾಡಿರ್ಬೋದು ಬೋಳಿ ಮಗ?
ರೆಗ್ಯುಲರ್ ಡ್ರೈವರು.
हाँ,
क्लीनर करके बोलने के बाद इन्हें क्या कर रहे हो वो
ಐಸಾ ಕಿಯಾ ನಾ ತುಮ್?
मैं गलती हो गई, माफ़ी,
ಇವತ್ತು
ಕ್ಯೂ ಕಿಯಾ ಐಸಾ?
गलती हो गई,
ಯಾಕಣ್ಣ ಅವನೇ?
ಹಾ.
माफ़,
बाद मेरे दीदी को पता हो गया ये
ಏಯ್ ಅಯ್ಯ ನೀನು.
गलती हो गई, माफ़ी।
आके ड्राइवर है, दूसरा ड्राइवर, डबल ड्राइवर है।